Hi, welcome back. ನಾನು ಅಮ್ಮನ ಮನೆಗೆ ಊರಿಗೆ ಹೋದ ವಿಡಿಯೋವನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಅಮ್ಮನ ಮನೆಯಲ್ಲಿ ಒಂದು ದಿನದ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಊರಿಗೆ ಅಮ್ಮನನ್ನು ಕರ್ಕೊಂಡು ಬಂದದ್ದು.
ನಾನು ಊರಿಗೆ ಬಂದೆ ಅಮ್ಮನ ಮನೆಗೆ. ಸೊ ಅಮ್ಮನನ್ನು ಕರ್ಕೊಂಡು ಬಂದದ್ದು, ಅಮ್ಮ ಬಂದಿದ್ರಲ್ಲ, ಹಾಗೆ ಅಪ್ಪ ಅಡಿಗೆ ಎಲ್ಲ ಮಾಡಿ ಇಟ್ಟಿದ್ದಾರೆ ಸುಮಾರು ಬಗೆ. ತೋರಿಸ್ತೇನೆ ಎಂತೆಲ್ಲ ಉಂಟು. ಮಜ್ಜಿಗೆ ಹುಳಿ ಮಾಡಿದ್ದಾರೆ, ಮತ್ತು ಇದು ಮೊಸರು, ಮತ್ತು ಇದು ಮಜ್ಜಿಗೆ ಮೊಸರು, ಇದು ಮೊಸರು ಗೊಜ್ಜು, ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಇದು ಗೊಜ್ಜು, ಇದು ಮಜ್ಜಿಗೆ ಮೊಸರು, ಹಾಗೆ ಮಜ್ಜಿಗೆ ಹುಳಿ. ಅಪ್ಪ ಇಷ್ಟೆಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಸೊ ಇದು ಅಮ್ಮನ ಮನೆ ವ್ಲಾಗ್. ಈಗ ಊಟ ಮಾಡಬೇಕು ಮಧ್ಯಾಹ್ನ.
ಇಲ್ಲಿ ಒಂದು ಸ್ವಲ್ಪ ಕ್ರೋಟನ್ ಗಿಡ, ಗುಲಾಬಿ ಗಿಡ, ತಾವರೆ ಅದು ಇದೆಲ್ಲ ಉಂಟು. ಅದನ್ನೆಲ್ಲ ನಿಮ್ಮ ಹತ್ರ ಇಲ್ಲಿ ಶೇರ್ ಮಾಡಿದ್ದು. ಅಮ್ಮನಿಗಷ್ಟು ಆಗೋದಿಲ್ಲ ಈಗ ನೆಡಲಿಕ್ಕೆಲ್ಲ, ಮೊದಲು ತುಂಬ ಮಾಡ್ತಿದ್ರು ಅಮ್ಮ. ಈಗ ಅಪ್ಪ ನೆಟ್ಟು ಎಲ್ಲ ಅರೇಂಜ್ ಮಾಡಿದ್ದಾರೆ. ಹಾಗೆ ನನಗೂ ಒಂದು ಸ್ವಲ್ಪ ಗಿಡ ಎಲ್ಲ ಬೇಕು ಅಂತ ಕೇಳಿದ್ದೆ ಅಪ್ಪನ ಹತ್ರ. ಅಂದರೆ ದೊಡ್ಡದೊಂದು ಊರಾಗೆ ಬುಡ, ಊರಾಗೆ ಅಂದರೆ ತಿಮರೆ ಅಥವಾ ಒಂದೆಲಗ ಅಂತ ಹೇಳ್ತಾರೆ, ಅದು ಎಲ್ಲ ನೆಟ್ಟು ಕೊಡ್ತಾಯಿದ್ರು ಅಪ್ಪ ನನಗೆ. ನೋಡಿ, ಇದು ನೋಡಿ ಬೇರೆ ಜಾತಿಯ ಇದು ಒಂದೆಲಗ, ಇದು ಆ್ಯಂಥೋರಿಯಮ್. ಇದು ನನಗೆ ಹಸ್ಬೆಂಡ್ ಮನೆಯಿಂದ ಅಮ್ಮನ ಮನೆಗೆ ಅತ್ತೆ ಕೊಟ್ಟದ್ದು, ನನ್ನ ಅತ್ತೆ. ಅಪ್ಪ ನೋಡಿ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ನನಗೆ, ಬಕೆಟಲ್ಲಿ ಎಲ್ಲ ಹಾಕಿ ಬೆಂಗಳೂರಿಗೆ ಹೋಗುವ ತಕೊಂಡು ಹೋಗು ಅಂತೇಳಿ. ಒಂದೆಲಗ ಎಲ್ಲ ತಂಬುಳಿ ಮಾಡಲಿಕ್ಕೆ, ಚಟ್ನಿ ಮಾಡಲಿಕ್ಕೆಲ್ಲ ಉಪಯೋಗ ಆಗ್ತದೆ. ಹಾಗಾಗಿ ಮತ್ತು ಅಲ್ಲಿ ಒಂದು 3 ಕಲರಿದ್ದು ಶಂಖಪುಷ್ಪ ಹೂವಿತ್ತು ಅಮ್ಮನ ಮನೆಯಲ್ಲಿ. ಹಾಗೆ ಅದರ ಬೀಜ ತಗೊಂಡೆ ನಾನು, ಅದರ ಕೋಡಾಗ್ತದೆ, ಅದನ್ನು ತಕೊಂಡು ಇದು ಮಾಡಿದ್ದು. ತುಂಬ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಮಗ ಸಣ್ಣ ಅಲ್ವಾ, ಹಾಗಾಗಿ ಅವನು ಅಳ್ತಾ ಇರ್ತಾನಲ್ಲ, ಹಾಗಾಗಿ ಆಗೋದಿಲ್ಲ. ಇಲ್ಲಿ ಅಪ್ಪ ಎಲ್ಲ ತೊಟ್ಟೆಯಲ್ಲೆಲ್ಲ ಹಾಕಿ ಕೊಡ್ತಾ ಇದ್ದಾರೆ. ಮತ್ತೆ ಹೋಗಿ ಚಟ್ಟಿಗೆ ಅಂದರೆ ಪಾಟಿಗೆ ಹಾಕು ಅಂತ ಹೇಳಿದರು.
ನನ್ನ ಅಪ್ಪ ಕಲ್ಲಂಗಡಿ ಕಟ್ ಮಾಡಿದ್ದಾರೆ. ಅಮ್ಮ ಅಲ್ಲಿ ನಾಳೆ ತಿಂಡಿಗೆ ದೋಸೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಮ್ಮನ ಮನೆಗೆ ಬಂದರೆ ರಿಲ್ಯಾಕ್ಸ್ ಅಂತ ಲೆಕ್ಕ. ಮಗ ಮಲಗಿದ್ದಾನೆ, ಹಾಗೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಅಂತ. ಅಡಿಗೆ ಅದು ಇದೆಲ್ಲ ಅವರೇ ಮಾಡ್ತಾರಲ್ಲ ಅಮ್ಮ, ಹಾಗಾಗಿ ಅಮ್ಮನನ್ನು ಬೆಂಗಳೂರಿಂದ ಕರ್ಕೊಂಡು ಬಂದದ್ದು. ಆದರೂ ಸಹ ಅಡಿಗೆಲ್ಲ ಅವರೇ ಮಾಡ್ತಾರೆ. ಮತ್ತು ಅಪ್ಪ ಹಣ್ಣು ಕಟ್ ಮಾಡಿದರು, ಅಡಿಗೆಲ್ಲ ಮಾಡಿ ಇಟ್ಟಿದ್ರು. ಹಾಗಾಗಿ ನಮಗೆ ಸ್ವಲ್ಪ ಯಾವತ್ತು ತವರು ಮನೆಗೆ ಬಂದರೆ ಹಾಗೆ ಅಲ್ವಾ, ಸ್ವಲ್ಪ ರಿಲ್ಯಾಕ್ಸ್ ಇರ್ತದೆ. ಹಣ್ಣಲ್ಲಿ ಇಲ್ಲಿ ಅಮ್ಮ ನಾಳೆ ದೋಸೆಗೆ ಕಡ್ದೆಲ್ಲ ಇಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ ಅಮ್ಮ. ಇಲ್ಲಿ ಅಪ್ಪ ಹಣ್ಣು ಕಟ್ ಮಾಡಿಕೊಂಡೆಲ್ಲ ಇದ್ದಾರೆ. ನನ್ನ ಹಸ್ಬೆಂಡ್ ವರ್ಕ್ ಮಾಡ್ತಾ ಇದ್ದಾರೆ. ಹಸ್ಬೆಂಡ್ ವರ್ಕ್ ಮಾಡ್ತಾ ಇದ್ದಾರೆ. ನನಗೆ ಹೇಗೂ ಮೆಟರ್ನಿಟಿ ಲೀವ್ ಈಗ, ಹಾಗಾಗಿ ವರ್ಕ್ ಎಂತ ಇಲ್ಲ, ಹಾಗೆ ನಾನು ರಿಲ್ಯಾಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಎಂಜಾಯ್ ಮಾಡುವ ಅಂತೇಳಿ. ಇದು ನನ್ನ ಅಪ್ಪ ಮಾಡಿರುವ ಇದು ಎಂತ
ಬಡಗುತಿಟ್ಟಿನ.
ಹೇಳಿ, ಇಂಥದ್ದು ಬಡಗುತಿಟ್ಟಿನ ಮುಖವಾಡ ಅಲ್ಲ, ಮುಖವಾಡ.
ಬಡಗುತಿಟ್ಟಿನ ಮುಖವಾಡ, ಯಕ್ಷಗಾನ ಮುಖವಾಡ.
ಇದಕ್ಕೆ ಯಕ್ಷಗಾನ. ಇದು ಕರಟದಲ್ಲಿ ಮಾಡಿದ್ದು. ಕರಟ ಅಂದರೆ ತೆಂಗಿನ ಚಿಪ್ಪು ಒಳಗೆದು. ಇದಕ್ಕೆ ಕಣ್ಣು ಕುತ್ಕೊಳಿಸ್ಬೇಕಷ್ಟೇ ಅಂತೆ.
ಹಾಂ.
ಕರಟದಲ್ಲಿ ಕೆತ್ತಿ ಮಾಡಿದ್ದಾರೆ. ನನಗೆ ಸಹ ಒಂದೆರಡು ಕೊಟ್ಟಿದ್ದಾರೆ ಶಿವಲಿಂಗ ಎಲ್ಲ ಮಾಡಿದ್ದು. ಇದು ಮಾತ್ರ ಬಾರಿ ಸೂಪರ್ ಆಗಿದೆ. ಇದರ ಗಡ್ಡ ಎಲ್ಲ ನೋಡಿ, ಇಲ್ಲಿ ಕಪ್ಪಲ್ಲಿ ಮಾಡಿದ್ದು ಗಡ್ಡ ಬಾರಿ ಸೂಪರ್ ಆಗಿದೆ. ಬಡಗುತಿಟ್ಟಿನ ಮುಖವಾಡ. ಇವರು ಹೀಗೆ art ತುಂಬ ಮಾಡ್ತಾರೆ. ನನ್ನ ಯಕ್ಷಗಾನ ಮುಖವಾಡ ಇದು ಭಾರಿ ಚೆಂದಾಗಿದೆ ನೋಡಿ.
ಬಡಗುತಿಟ್ಟಿನ ಯಕ್ಷಗಾನ ಮುಖವಾಡ.
ಹೀಗೆ ಇವರ art ಅಪ್ಪಂದು ಸುಮಾರು ಮಾಡಿದ್ದಾರೆ. ಹಾಗೆ ನನಗೊಂದೆರಡು ಮೂರು ಕೊಟ್ಟಿದ್ದಾರೆ ಹೂದಾನಿ ಎಲ್ಲ. ನಾನು ಬೆಂಗಳೂರಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೇನೆ ಅದನ್ನು.
ಇಲ್ಲಿ ನೋಡಿ ಒಂದು ಫೋಟೋ ಹಾಕಿದ್ದೇನೆ ಅದರದ್ದು, ಗೆರಟೆಯಲ್ಲಿ ಮಾಡಿದ್ದು.
ಇದು ಇನ್ನೊಂದು ಈ ಥರ ಫ್ಲವರ್ ಥರ ಮಾಡಿದ್ದಾರೆ ಒಂಥರ. ಇದು ನೋಡಿ ಎಷ್ಟು ಕರಟದಲ್ಲಿ ಮಾಡಿದ್ದು ಅಪ್ಪ. ನನಗೆ ಶಿವಲಿಂಗದ್ದೊಂದು ಕೊಟ್ಟಿದ್ದಾರೆ, ಮತ್ತು ಇನ್ಯಾರೋ ಒಬ್ಬರು ರಿಲೇಟಿವ್ಸ್ಗೆ ಓಂ ಬರ್ದದ್ದನ್ನು ಕೊಟ್ಟಿದ್ದಾರಂತೆ. ನೋಡಿ ಅಪ್ಪನ art ಇದು. ಪೇಂಟಿಂಗ್ ಎಲ್ಲ ಮಾಡ್ತಾರೆ ಬಟ್ಟೆಯಲ್ಲಿ. ಇದಕ್ಕೆ ಪಾಲಿಷ್ ಮಾಡಿದ್ದಾರೆ, ಇದಕ್ಕೆ ಮಾಡಬೇಕಷ್ಟೇ. ಇದು ಗಣಪತಿ ಮಂಡಲ, ಗಣಪತಿ ಮಂಡಲ ಮಾಡಿದ್ದು. ಇದು ಕರಟದಲ್ಲಿ ಕೆತ್ತಲಿಕ್ಕೆ ನಿಜವಾಗ್ಲೂ ತುಂಬ ಕಷ್ಟ ಉಂಟು ಹೀಗೆ ಮಾಡಲಿಕ್ಕೆ. ನನಗೊಂದೆರಡು ಕೊಟ್ಟಿದ್ದಾರೆ ನೋಡಿ. ಇದೀಗ ಮನೆಯಲ್ಲಿ ಅಮ್ಮನ ಮನೆಗೆ ಬಂದಿದ್ದೇನಲ್ಲ, ಹಾಗೆ ಇಲ್ಲಿ ಉಂಟೀಗ.
ಗೆರಟೆಯಲ್ಲಿ ಮಾಡಿದ್ದು ಇದೆರಡು ಕೂಡ ನನಗೆ ಸಹ ಕೊಟ್ಟಿದ್ದಾರೆ ಕೆಲವು.
ಇದೆಲ್ಲ ಎಂತ ಅಂತ ಹೇಳಿದರೆ ತುಂಬ ನಾಜೂಕಿನ ಕೆಲಸ. ಇದನ್ನೆಲ್ಲ ಮಾಡಲಿಕ್ಕೆ ತುಂಬ ಇದುಂಟು. ಬಟ್ಟೆಯಲ್ಲಿ ಪೇಂಟಿಂಗ್ ಮಾಡೋದು ಇದೆಲ್ಲ ಮಾಡ್ತಾಯಿದ್ರು, ಮೊದಲೇ ಮಾಡ್ತಾಯಿದ್ರು. ಈಗ ಹೀಗೆ ಬೋರ್ ಆಗುವಾಗ ಮಾಡ್ತಾರೆ. ಹೀಗೆ ನೋಡಿ, ಇದೊಂದು ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಇದು ನನಗೆ ಶಿವಲಿಂಗದೊಂದು, ಹೂವಿದ್ದೊಂದು, ಮತ್ತೊಂದು ಹೂದಾನಿ ಥರ. ನಾನು ಬೆಂಗಳೂರಿಗೆ ಹೋದಾಗ ಸಮಯ ಸಿಕ್ಕಿದಾಗ ನಾನು ಮಾಡ್ತೇನೆ. ಹಾಗೆ ಅದಕ್ಕೆ ಪಾಲಿಷ್ ಮಾಡಿದ್ದಾರೆ. ಅದಕ್ಕೆಲ್ಲ ಇದಕ್ಕೆ ಪಾಲಿಷ್ ಮಾಡಬೇಕಷ್ಟೇ. ಇದು ಗಣಪತಿ ಮಂಡಲ ಅಂತೆ. ಹೀಗೆ ಇದು ಮಾತ್ರ ಕರಟದಲ್ಲಿ ಮಾಡಲಿಕ್ಕೆ ತುಂಬ ಎಫರ್ಟ್ ಉಂಟು. ಇದಕ್ಕೆ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು, ತುಂಬ ನಾಜೂಕಿನ ಕೆಲಸ ಕೂಡ. ಹೀಗೆ ಕೆತ್ತಲಿಕ್ಕೆ ಕರಟ ಒಡಿಬಾರ್ದು. ಕರಟ ಅಂದರೆ ತೆಂಗಿನ ಚಿಪ್ಪು, ನಮ್ಮ ಮಂಗಳೂರು ಭಾಷೆಯಲ್ಲಿ ಕರಟ ಅಂತ ಮನೆ ಭಾಷೆಯಲ್ಲಿ ಹೇಳ್ತೇವೆ. ಸೊ ನೋಡಿದ್ರಲ್ಲ, ಇದು ಇವರ art ಹಬ್ಬದ್ದು.
ತುಂಬ ಚಂದದ ಶಂಖಪುಷ್ಪ ಹೂವು. ನಾನಿಲ್ಲಿ ನೋಡಿ ಇದರ ಬೀಜ ಎಲ್ಲ ತಗೊಂಡಿದ್ದೇನೆ. ಹಾಗೆ ಅಕ್ಕನ ಮನೆಗೆ ಹೊರಟಿದ್ದೆವು ನೆಕ್ಸ್ಟ್, ಅದರ ವಿಡಿಯೋ ಮಾಡಿದ್ದೇನೆ.
ಅಕ್ಕು ಟಾಟಾ.
ನಿನ್ನೆ ಕರೆದು ಬರ್ತೇನೆ, ಮತ್ತೆ ನಾನು ಫೋನ್ ಮಾಡ್ತೇನೆ.
ಅಕ್ಕ ಮಾಮ ಬಂದು ಫೋನ್ ಮಾಡಿರತ್ತು.
ಆಯ್ತು ಆಯ್ತು.
ಅಕ್ಕ ಅಕ್ಕು ಬಾಯ್.
ಸೊ ಅಕ್ಕನ ಮನೆಗೆಲ್ಲ ಹೋಗಿ ಹಸ್ಬೆಂಡ್ ಮನೆಗೆ ಹೊರಟೆವು, ಅಂದರೆ ನನ್ನ ಮನೆಗೆ. ಸೊ ಆಗ ಅಮ್ಮನಿಗೆ ಬಾಯಿ ಮಾಡೋದು ಅಷ್ಟು ವೀಡಿಯೋ ಮಾಡಿ ಮತ್ತೆ ಎಂಡ್ ಮಾಡಿದೆ. ಮತ್ತೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಅಮ್ಮನ ಮನೆಯದಷ್ಟೇ ಮಾಡಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಸ್ವಲ್ಪ ನೇಚರ್ ಎಲ್ಲ ತೋರಿಸಿದ್ದೀನಿ, ಹೂವಿನ ಗಿಡ ಎಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.